ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳಲ್ಲಿ ಮುಖ್ಯವಾಗಿ ಕಾಲೇಜುಗಳು, ಆಮೇಲೆ ಔಟ್ಸ್ಕರ್ಟ್ಸ್ಗಳಲ್ಲಿ ಈ ಮಾದಕ ವಸ್ತುಗಳ ಮಾರಾಟ ಮತ್ತು ಸೇವನೆ ಎರಡರ ಸಮಸ್ಯೆ ಇದೆ. ಮತ್ತು ಶಾಲಾ ಕಾಲೇಜುಗಳಲ್ಲಿ ವಾತಾವರಣ ಹಾಳು ಮಾಡುವಂಥದ್ದು ಮತ್ತು ಯುವ ಸಮೂಹವನ್ನು ಟಾರ್ಗೆಟ್ ಮಾಡೋದು ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು, ನಮ್ಮ ಅಧಿಕಾರಿಗಳು, ಇಲ್ಲಿನ ಚುನಾಯಿತ ಪ್ರತಿನಿಧಿಗಳು, ಮಾಧ್ಯಮದವರು ಎಲ್ಲರೂ ಹೇಳಿದರ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಖುದ್ದು ಮಾಹಿತಿ ಹಿನ್ನೆಲೆಯಲ್ಲಿ ಇವತ್ತು ಯಾರು ಮಾದಕ ವಸ್ತುಗಳ ಪೆಡಲಿಂಗ್ ಮಾಡುವಂಥವ್ರು, ಅಂದರೆ ಸೇಲ್ ಮಾಡುವಂಥವ್ರು, ಟ್ರಾನ್ಸ್ಪೋರ್ಟೇಷನ್ ಮಾಡುವಂಥವ್ರು, ಅಂಥವ್ರ ವಿರುದ್ಧ ಕಾರ್ಯಾಚರಣೆ ಮಾಡಬೇಕು ಅಂತ ಎರಡು ಮೂರು ದಿನದಿಂದ ತಯಾರಿ ಮಾಡಿಕೊಂಡು ಇವತ್ತು ಬೆಳಗಿನ ಜಾವದಿಂದ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಆರೋಪಿಗಳು, ಇವರು ಕಳೆದ ಹತ್ತು ವರ್ಷಗಳಲ್ಲಿ ಈ ಒಂದು drugs related N D P S ಕಾಯ್ದೆ ಅಡಿಯಲ್ಲಿ ಆರೋಪಿಗಳಾಗಿರುವಂಥವ್ರು. ಸಾಕಷ್ಟು ಜನದ ಇದರಲ್ಲಿ ಕೇಸಸ್ಸು ಟ್ರಯಲಲ್ಲಿ ನಡೀತಾ ಇದೆ, ಕೆಲವ್ರದ್ದು ಅಂಡರ್ ಇನ್ವೆಸ್ಟಿಗೇಷನ್ ಇದೆ. ಸೊ ಆ ಆ ಒಂದು ಕೆಟಗರಿಯ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಜನರನ್ನು ನಾವು ಇವತ್ತು ಪೆರೇಡ್ ಮಾಡಿದ್ವಿ. ಸೊ ಅದರಲ್ಲಿ ಕೇವಲ ಸುಮ್ಮನೆ ಅವ್ರನ್ನ ಕರೆಸ್ಬಿಟ್ಟು ಎಚ್ಚರಿಕೆ ನೀಡಿ ಕಳಿಸೋದಷ್ಟೇ ಅಲ್ಲ, ನಮ್ಮ ಸ್ಟೇಷನ್ಗಳಲ್ಲಿ ಯಾವ ರೀತಿ ರೌಡಿ ಎಲಿಮೆಂಟ್ಸ್ಗಳಿಗೆ ರೌಡಿ ಶೀಟ್ಸ್ ಇರುತ್ತೆ, ಕಳ್ಳತನ ಮತ್ತು ಬೇರೆ ಬೇರೆ ಸ್ವತ್ತಿನ ಪ್ರಕರಣಗಳಲ್ಲಿರುವಂಥವ್ರಿಗೆ ಎಮ್ ಒ ಬಿ ಕಾರ್ಡ್ ಇರುತ್ತೆ, ಆ ಥರ ಡೋಸಿಯರ್ಸನ್ನು ಎಲ್ಲ ಪೆಡ್ಲರ್ಸ್ ವಿರುದ್ಧ ಓಪನ್ ಮಾಡುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀವಿ. ಎರಡನೇದು, ಆ ಎಲ್ಲ ವ್ಯಕ್ತಿಗಳು ಯಾರನ್ನ ವಶಕ್ಕೆ ತೊಗೊಂಡಿದ್ವಿ ಅವರ ಟೆಕ್ನಿಕಲ್ ಇನ್ಪುಟ್ಸಿಂದ, ಅಂದರೆ ಅವ್ರ ಮೊಬೈಲ್ ಇರ್ಬೋದು ಅಥವಾ ಅವ್ರ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ ಇರ್ಬೋದು, ಅವನ್ನೆಲ್ಲ ವೆರಿಫೈ ಮಾಡಿಕೊಂಡು ಅವರ ಚಟುವಟಿಕೆ ಏನಿದೆ, ಅವರ ಅಸೋಸಿಯೇಟ್ಸ್ ಯಾರಿದ್ದಾರೆ, ಅವರಿಗೆ ಸಪೋರ್ಟ್ ಮಾಡೋವಂಥವ್ರು ಯಾರಿದ್ದಾರೆ, ಅವ್ರಿಗೆ ವಾಹನ ಕೊಡೋರು ಯಾರು, ಅವ್ರಿಗೆ ದುಡ್ಡು ಕೊಡೋರು ಯಾರು, ಅವ್ರು ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಲೀಗಲ್ ಅಸಿಸ್ಟೆನ್ಸಿಗೆ ಹೆಲ್ಪ್ ಮಾಡೋರು ಯಾರು, ಅದೆಲ್ಲದ್ರದ್ದು ಕಂಪ್ಲೀಟ್ ಡಾಕ್ಯುಮೆಂಟೇಷನ್ ಮಾಡುವಂಥದ್ದು ಒಂದು ಡೋಸಿಯರ್ಸ್ನ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ. ಮೂರನೇದಾಗಿ, ಮುಂಜಾಗ್ರತಾ ಕ್ರಮವಾಗಿ ಈ ಹಿಂದೆ ತಮಗೆಲ್ಲ ಗೊತ್ತಿರೋಂಗೆ one nought seven, one nought eight, nine, one ten ಈ ರೀತಿ ಸಿ ಆರ್ ಪಿ ಸಿ ಅಡಿಯಲ್ಲಿ ದಾಖಲು ಮಾಡ್ತಾ ಇದ್ವಿ. ಅದೇ ರೀತಿ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳನ್ನು ದಾಖಲು ಮಾಡಿಕೊಂಡು ಎರಡು ಲಕ್ಷ ರೂಪಾಯಿ ಅವ್ರಿಗೆ ಬಾಂಡ್ ಎಕ್ಸಿಕ್ಯೂಟ್ ಮಾಡಿದಂಥವ್ರಿಗೆ ಮಾತ್ರ ನಾವು ಮತ್ತೆ ಬಾಂಡ್ ಮೇಲೆ ಬಿಡುವಂಥದ್ದು ಸೂಚನೆಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇವಾಗಿನ ಪ್ರೆಸೆಂಟ್ ಅಫೆಂಡರ್ಸ್ ಯಾರಿದ್ದಾರೆ, ಯಾವ್ಯಾವ ಏರಿಯಾಗಳು ಈ ಒಂದು ಮಾದಕ ವೆಸ್ ವಸ್ತುಗಳ ಮಾರಾಟ ಸೇವನೆ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ಪ್ರೆಸೆಂಟ್ ಮಾಹಿತಿ ಏನಿದೆ ಅನ್ನುವಂಥದ್ದನ್ನು ಇಂಟ್ರಾಗೇಷನ್ ರಿಪೋರ್ಟ್ಸಲ್ಲಿ ಪಡ್ಕೊಳ್ಳುವಂಥದ್ದು. ಅದೇ ರೀತಿ ಹಾಟ್ಸ್ಪಾಟ್ಸ್, ಈಗ ಹುಬ್ಳಿ ಧಾರವಾಡ ಅವಳಿ ನಗರದಲ್ಲಿ ಕೆಲವು ಹಾಟ್ಸ್ಪಾಟ್ಸ್ ಖಂಡಿತ ಇದ್ದಾವೆ, ಎಲ್ಲಿ ಈ ಡ್ರಗ್ ಮೆನೇಸ್ ಜಾಸ್ತಿ ಇದೆ, ಸೇಲ್ ಇರ್ಬೋದು, ಕನ್ಸಂಪ್ಷನ್ ಇರ್ಬೋದು, ಅಥವಾ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಕೆಲವು ಸ್ಟೋರ್ ಮಾಡಿಕೊಂಡು ಮತ್ತೆ ರೀಟೇಲಲ್ಲಿ ಕೊಡುವಂಥದ್ದು, ಹೋಲ್ಸೇಲಲ್ಲಿ ಸ್ವಲ್ಪ ಜಾಸ್ತಿ ತೂಕದಲ್ಲಿ ಸಿಕ್ಕುವಂಥದ್ದು, ಇದೆಲ್ಲ ಸಮಗ್ರ ಮಾಹಿತಿಯನ್ನು ಈ ಆರೋಪಿಗಳ ವತಿಯಿಂದ ಕೂಡ ಪಡ್ಕೊಳ್ಳುವಂಥ ಒಂದು ಸಮಗ್ರ ಕಾರ್ಯಾಚರಣೆಯನ್ನು ಮಾಡಿದ್ದೀವಿ.
ಇದರಲ್ಲಿ ನಮ್ಮ ಎಲ್ಲ ಅವಳಿ ನಗರದ ಪೊಲೀಸ್ ಅಧಿಕಾರಿಗಳು, ಸಬ್ ಇನ್ಸ್ಪೆಕ್ಟರ್ ಆ್ಯಂಡ್ ಎಬೋ, ಮತ್ತು ಪ್ರತಿ ಠಾಣೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಜನ ಸಿಬ್ಬಂದಿಗಳು, ಕ್ರೈಮ್ ಮತ್ತು ಸ್ಪೆಷಲ್ ಬ್ರ್ಯಾಂಚ್ ಅವರು, ಸಿ ಸಿ ಬಿ ಅವರು, ಸೆನ್ ಪೊಲೀಸ್ ಸ್ಟೇಷನ್ ಎಲ್ಲ ಸೇರಿ ಒಂದು ಕಾರ್ಯಾಚರಣೆ ಮಾಡಿದ್ದೀವಿ. ಸರ್ಕಾರದ್ದು ಮತ್ತು ನಮ್ಮ ಇಲಾಖೆದು ಭಾಳ ಸ್ಪಷ್ಟವಾಗಿ ಝೀರೋ ಟಾಲರೆನ್ಸ್, ಅಂದರೆ ಶೂನ್ಯ ಸಹಿಷ್ಣುತೆ ಅಂತ ಏನು ಹೇಳ್ತೀರಿ, ಅಗೇನೆಸ್ಟ್ ಡ್ರಗ್ಸ್ ಇರುವಂಥದ್ದು ನಾನೀಗಾಗಲೇ ಹೇಳಿದ್ದೀನಿ. ಅದನ್ನು ಜಾರಿಗೆ ತರಲಿಕ್ಕೆ ನಮ್ಮ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟು ಪ್ರಯತ್ನಗಳು ಮತ್ತು ನಿರಂತರ ಕಾರ್ಯಾಚರಣೆಗಳು ನಡೆಯುತ್ತೆ. ಮತ್ತು ಭಾಳ ಸ್ಪಷ್ಟವಾಗಿ ನಾನು ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಪೆಡ್ಲರ್ಸ್ಗಷ್ಟೇ ಸೀಮಿತವಾಗಿ ಮಾಡಿದಂಥ ಕಾರ್ಯಾಚರಣೆ. ಇನ್ನು ಕನ್ಸ್ಯೂಮರ್ಸ್ ಇದ್ದಾರೆ. Next, consumption of drugs is also an offence. ನಾನೇನೋ ಒಂದು ಸ್ಮಾಲ್ ಕ್ವಾಂಟಿಟಿಲಿ ಒಂದು ಐದು ಗ್ರಾಮ್ ಗಾಂಜಾ ಇಟ್ಕೊಂಡಿದ್ದೀನಿ, ನಾನೇನು ಸೇಲ್ ಮಾಡ್ತಾ ಇಲ್ಲ, ಆ ಥರ ಯಾವುದೇ ಎಕ್ಸ್ಕ್ಯೂಸು ಇರಲಿಕ್ಕಿಲ್ಲ. ಹಾಗಾಗಿ ನೆಕ್ಸ್ಟು ಫೇಸಲ್ಲಿ ಕನ್ಸ್ಯೂಮರ್ಸ್ ಯಾರ್ಯಾರಿದ್ದಾರೆ ಅವ್ರುಗಳದ್ದು ಮೇಲೆ ಕೂಡ ಕಾರ್ಯಾಚರಣೆನ ಮಾಡ್ತೀವಿ. ಮತ್ತು ಇದು ಬ್ಯಾಕ್ವರ್ಡ್ ಫಾರ್ವರ್ಡ್ ಲಿಂಕೇಜಸ್ ಮಾಡುವಂಥದ್ದು ಮಾಡ್ತೀವಿ. ಇವಾಗ ಒಂದು ಅರ್ಧ ಕೆ ಜಿ ಗಾಂಜಾ ಸಿಕ್ತು ಅಂತಂದರೆ ಅವನೊಬ್ಬನ ಮೇಲೆ ಆರೋಪ ಇತ್ತು ಅಂತಂದು ಕೇಸ್ ಮಾಡಿ ಅರೆಸ್ಟ್ ಮಾಡಿ ಕೇಸ್ ಚಾರ್ಜ್ ಶೀಟ್ ಮಾಡಿ ಮುಗಿಸಲ್ಲ. ಅವನು ಎಲ್ಲಿಂದ ತಂದ, ಯಾರ ಕಡೆಯಿಂದ ತಂದ, ಯಾರಿಗೆ ಕೊಡ್ತಾ ಇದ್ದ, ಈ ಎಲ್ಲದಕ್ಕೆ ಅವನಿಗೆ ಹಣಕಾಸಿನ ಸಹಾಯ ಯಾರು ಮಾಡ್ತಿದ್ರು, ಮತ್ತು ಈ ರೀತಿ ಕೃತ್ಯಗಳು ಮಾಡೋವಂಥವ್ರದ್ದು ಬೇರೆ ಕ್ರಿಮಿನಲ್ ಕನೆಕ್ಷನ್ಸ್ ಇದ್ದೇ ಇರುತ್ತೆ. ಯಾಕಂದರೆ ಭಾಳ ಜನ ನೀವು ಕೂಡ ಹೇಳಿದಿರಿ, ಈ ಡ್ರಗ್ಸು ಗಾಂಜಾ ಹೊಡೆದ್ಬಿಟ್ಟು ಗಲಾಟೆ ಮಾಡ್ತಾರೆ, ಗುಂಪು ಘರ್ಷಣೆ ಮಾಡ್ಕೋತಾರೆ ಅಂತ. ಅದೆಲ್ಲದಕ್ಕೂ ಒಂದು ಸಮಗ್ರವಾದ ಇತಿಶ್ರೀ ಆಡಲಿಕ್ಕೋಸ್ಕರ ನಾವು ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಧಿಕಾರಿ ಸಿಬ್ಬಂದಿಗಳಿಗೆ ಫಸ್ಟ್ ಸೆನ್ಸಿಟೈಸ್ ಮಾಡಿ ಕಾರ್ಯಾಚರಣೆಗೆ ಇಳಿದಿದ್ದೀವಿ.
ಸರ್, ವಿಶೇಷವಾಗಿ ಕಾಲೇಜು, ಹಾಸ್ಟೆಲ್ ಸುತ್ತಮುತ್ತಲ compulsory C C T V ಹಾಕಬೇಕು ಅನ್ನೋದ್ರ ಬಗ್ಗೆ ಒಂದು ತಾಕೀತು ಮಾಡಿದ್ರಿ. ಅದು ಯಾವ ಅಂದರೆ ಕಂಪಲ್ ಹಾಕಬೇಕು ಅಂತ ಏನಾದರೂ ಸರ್ಕುಲೇಷನ್ ಅವರಿಗೆ ಕರೆದು ವಾರ್ನ್ ಮಾಡಿದ್ರೆ ಏನು ಅಂತ?
ಸರ್, ಈಗ ನೋಡಿ, ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿದ್ದು ಒಂದು ವಿಡಿಯೋ ಬಂತು. ಅದೇ ರೀತಿ ನಮ್ಮ ಅಧಿಕಾರಿಗಳು ಕೂಡ ಅದನ್ನು ಬ್ರೀಫ್ ಮಾಡಿದರು. ಹದಿನೇಳು ಹದಿನೆಂಟು ವರ್ಷದ ಹುಡುಗರು ಅವರವರಲ್ಲೇ ಯಾವುದೋ ಒಂದು ಹುಡುಗಿನ ಯಾರೋ ಇಷ್ಟಪಡ್ತಾನಂತೆ, ಅದನ್ನು ಯಾರೋ ಇನ್ನೊಬ್ಬ ಮಾತಾಡಿಸ್ದ ಅಂತಂದು ನಾಲ್ಕೈದು ಜನ ಹುಡುಗರನ್ನ ಕರ್ಕೊಂಬಂದು ಹೊಡಿತಾನಂತೆ. ಈಗ ಏನೂ ಆಗಲಿಲ್ಲ, ಅಲ್ಲಿಗೆ ಮುಗೀತು. ಅಕಸ್ಮಾತು ಪರಿಸ್ಥಿತಿ ಕೈ ಮೀರಿ ಹೋಗಿ ಏನಾದರೂ ಅಪರಾಧಿಕ ಕೃತ್ಯಗಳಾಗಿದ್ದರೆ ಸೊ ಅದು ಪೊಲೀಸ್ ವ್ಯವಸ್ಥೆ ಮೇಲೆ ಮತ್ತು ನಗರದ ಮೇಲೆ ಕೆಟ್ಟ ಹೆಸರು ಬೀರುವಂಥದ್ದು. ಈಗಷ್ಟೇ ನಾನು ಕೆಲವು ಇನ್ಸ್ಟಿಟ್ಯೂಷನ್ ಕ್ಯಾಂಪಸ್ ಒಂದೆರಡು ವಿಸಿಟ್ ಮಾಡ್ಕೊಂಬಂದೆ. ನಮ್ಮದೊಂದು ಮಹಿಳಾ ಸಿಬ್ಬಂದಿಗಳದ್ದು ಕಾನ್ಫರೆನ್ಸ್ ಮಾಡಿದ್ವಿ. ಅದರಲ್ಲಿ ವಿಸಿಟ್ ಮಾಡಿ ನೋಡಿದಾಗ ಬೆಂಗಳೂರು ಸೇರಿದಂತೆ ಯಾವುದೇ ಒಂದು ಮಹಾನಗರದಲ್ಲಿ ಇಲ್ಲದಿರುವಂಥ ಸ್ಟ್ರಕ್ಚರ್ಸು, ಎಜುಕೇಷನ್ ಎಸ್ಟಾಬ್ಲಿಷ್ಮೆಂಟ್ಸ್ ಇಲ್ಲಿದ್ದಾವೆ. ಅದು ನೋಡಿನೇ ಖುಷಿ ಆಯಿತು, ಇಂಥ ಒಳ್ಳೆ ಎಸ್ಟಾಬ್ಲಿಷ್ಮೆಂಟ್ಸ್ ಇದೆಯಲ್ಲ ಅಂತ. ಅಂಥದ್ರಲ್ಲಿ ಅಲ್ಲಿ ಮಕ್ಕಳನ್ನು ಧೈರ್ಯವಾಗಿ ವಿದ್ಯಾಭ್ಯಾಸಕ್ಕೆ ಕಳಿಸುವಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ಹಂಗಾಗಿ ಸಿ ಸಿ ಟಿ ವಿ ಇದೆ ಅನ್ನುವಂಥ ಒಂದು ಡಿಟರೆನ್ಸು ಸಾಕಷ್ಟು ಅಪರಾಧಗಳಾಗೋದಕ್ಕೆ ಕಣ್ ಕಡಿವಾಣ ಆಗುತ್ತೆ. ಈಗ ರಸ್ತೆಯಲ್ಲಿ ಒಬ್ಬ ಪೊಲೀಸ್ ನಿಂತಿದ್ದಾರೆ ಅಂತ ಹೇಳಿದರೆ ಅಲ್ಲಿ ಟ್ರಾಫಿಕಲ್ಲಿ ಟ್ರಿಪಲ್ ರೈಡಿಂಗ್ ಹೋಗ್ತಿದ್ದವನು ಇಳಿದು ಒಬ್ಬ ಪೊಲೀಸು ದಾಟೋರ್ಗೆ ಅಟ್ಲೀಸ್ಟ್ ಇಳಿದು ನಡ್ಕೊಂಡು ಹೋಗ್ತಾನೆ. ಹೆಲ್ಮೆಟ್ ಗಿಲ್ಮೆಟ್ ಇಲ್ಲ ಅಂತಂದರೆ ಡೈರೆಕ್ಷನ್ನೇ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾನೆ. ಅದೇ ರೀತಿ ಸಿ ಸಿ ಟಿ ವಿ ಇದೆ ಅನ್ನುವಂಥ ಒಂದು ಡಿಟರೆನ್ಸು ಭಾಳ ಅನುಕೂಲ ಆಗುತ್ತೆ. ಅದು ಪ್ರಿಮೈಸಸ್ ಅಷ್ಟೇ ಅಲ್ಲ, ಈ ಕಾಲ ಶಾಲಾ ಕಾಲೇಜುಗಳ ಕಾಂಪೌಂಡ್ ಹೊರಭಾಗಗಳಲ್ಲೂ ಕೂಡ ಅವಶ್ಯಕತೆ ಇದೆ. ಅಷ್ಟಲ್ಲದೆ ತಾವೆಲ್ಲ ಗಮನಿಸಿದ್ದೀರಿ, ಮೋಸ್ಟ್ಲಿ ನಾವು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಕೂಡ ಮಾಡ್ತಾ ಇದ್ದೀವಿ. ಈ ಏರಿಯಾ ಡಾಮಿನೇಷನ್ ಎಕ್ಸಸೈಸು ಪರ್ಪಸ್ ಇಷ್ಟೇ, ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡುವಂಥ ಯಾವುದೇ ಒಬ್ಬ ವ್ಯಕ್ತಿಗೆ ನಾನೇನು ಮಾಡಿದ್ರು ನಡೆಯುತ್ತೆ, ನನ್ನ ಯಾರೂ ಗಮನಿಸ್ತಾ ಇಲ್ಲ ಅನ್ನುವಂಥ ಅಹಂಕಾರ ಇರಬಾರ್ದು. ಸೊ ಹಂಗಾಗಿ ಸಂಜೆ ಐದಾರು ಗಂಟೆ ಮೇಲೆ ವಾರದಲ್ಲಿ ಮೂರು ದಿನ ಈ ಒಂದು ಕಾರ್ಯಾಚರಣೆಯನ್ನು ಪ್ರಾರಂಭಿಕ ದಿನಗಳಲ್ಲಿ ಮಾಡಬೇಕು ಅಂತ, ನಂತರ ಅವಶ್ಯಕತೆ ಅನುಸಾರವಾಗಿ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ, ಒಂದು ಸಬ್ ಡಿವಿಷನಲ್ಲಿ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯನ್ನು ಐಡೆಂಟಿಫೈ ಮಾಡಿ ಅಲ್ಲಿ ಅಗತ್ಯ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಮಾಡಿ ಮಫ್ತಿಲಿ ಒಂದು ಗಂಟೆ ಎರಡು ಗಂಟೆ ವಾಚ್ ಮಾಡಿಸಿ ಎಲ್ಲಿ ನ್ಯೂಸೆನ್ಸ್ ಇದೆ ಅವ್ರನ್ನ.
Audio Jungle.